ಇಬ್ಬರು ಮಕ್ಕಳು ಸಾವನ್ನಪ್ಪಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾರೆಪ್ಪ ಎಂಬ ಚಾಲಕನಿಂದ ನಡೆದಿರುವಂತಹ ಅಪಘಾತ ಅನ್ನೋದು ಗೊತ್ತಾಗ್ತಾ ಇದೆ. ಯಾದಗಿರಿ ಮೂಲದವ ನೀವು. ಅಪಘಾತ ಮಾಡಿದ ನಂತರ ಸ್ಥಳೀಯರು ಹಿಡಿದು ಪೊಲೀಸರಿಗೆ ಕೊಟ್ಟಿದ್ರು. ಸದ್ಯ ಈ ಚಾಲಕ ಮಾರೆಪ್ಪನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಾ ಇದ್ದಾರೆ ಹೆಣ್ಣೂರು ಪೊಲೀಸರು. ಏನು ಎಣ್ಣೆ ಏಟಲ್ಲಿದ್ನ, ಗಾಂಜಾ ಏಟ್ನಲ್ಲಿದ್ದ ಇವನು? ಇಬ್ಬರು ಮಕ್ಕಳು ಅಮಾಯಕವಾಗಿ ಬಲಿ ಪಡೆದಿದ್ದಾನೆ ಇವನು. ಇವನು ಹಿಂದೇನೋ ಆಟೋಗೇನೋ ಗುದ್ಕೊಂಡು ಬಂದಿದ್ನಂತೆ, ಎಲ್ಲಾದ್ರೂ ಗುದ್ಕೊಳ್ಳಿ ಅವನು. ಆ CCTV ದೃಶ್ಯ ನೋಡಿದ್ರೆ ನೋಡಿ, ಮಧ್ಯಭಾಗದಲ್ಲಿ ಇದೆ ಅಲ್ವಾ, ಬಹಳ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ಇವರು ಬೈಕ್ ಸ್ಕೂಟಿಲೇನು ಹೋಗ್ತಾ ಇದ್ರು, ಸ್ಟಾಪ್ ಮಾಡಿಬಿಡ್ತಾರೆ ಇವರು, ನಾಗನಗೌಡ ಸ್ಟಾಪ್ ಮಾಡಿಬಿಡ್ತಾರೆ. ನೋಡಿ, ಅವನು ಸ್ಟಾಪ್ ಮಾಡ್ಬೋದಾಗಿತ್ತು ನೋಡಿ, ಆದರೂ ಬೇಕು ಬೇಕಂತಂಗೆ ಬಂದು ಗುದ್ದದಂಗೆ ಕಾಣಿಸ್ತಾ ಇದೆ. ನೋಡಿ, ಇವ್ರು ಹೋಗ್ತಾ ಇದ್ದಾರೆ, ಭಾಳ ಕ್ಲಿಯರಾಗಿ ಗೊತ್ತಾಗುತ್ತೆ. ಸ್ಟಾಪ್ ಮಾಡಿದ್ರು ನೋಡಿ, ಅವನೇ ಬಂದ. ಮಕ್ಕಳ ಮುಂದೆ ಇಬ್ಬರನ್ನ ನಿಂದಿಸ್ಕೊಂಡಿದ್ರು ಅವರು. ಅವ್ರು ಪಾರಾದರು, ಮಕ್ಕಳು ಕೆಳಗಡೆ ಬೀಳ್ತವೆ, ಅವ್ರ ತಲೆ ಮೇಲೆ ಇವನು ಆ ಸ್ಕೂಲ್ ವ್ಯಾನನ್ನು ಹಚ್ಕೊಂಡು ಬಂದ್ಬಿಟ್ಟ. ಇಬ್ಬರು ಕೂಡ ವಿಲ ವಿಲ ಅಂತ ಬದ್ದಾಡಿ ಮಕ್ಕಳು ಪ್ರಾಣ ಬಿಟ್ಟಿದಾವ್ರಿ. 2 ವರ್ಷದೊಂದು, 4 ವರ್ಷದೊಂದು. ಕಾನ್ಸ್ಟೇಬಲ್ ಆಗಿ ಏನೋ ಕೆಲಸ ಮಾಡ್ತಿದಾರಂಥವ್ರು. thanisandra ದಲ್ಲಿ ನಡೆದಿರುವಂಥ ಒಂದು ಘಟನೆ ಇದು. ಪೊಲೀಸ್ ಕ್ವಾರ್ಟರ್ಸ್ ಬಳಿ ಹಾಲ್ ತರಕ್ಕೆ ಹೋಗ್ತಿದ್ರಂತೆ ಇವರು. ಅದರಲ್ಲೂ ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ರು. ಬಟ್ ಈ CCTV ದೃಶ್ಯಾವಳಿಗಳಲ್ಲಿ ನೋಡಿದರೆ ಇಲ್ಲಿ ಚಾಲಕ ಏನಿದ್ದಾನೆ ಮಾರಪ್ಪ, ಅವನದ್ದೇ ತಪ್ಪು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇವರು ಆಲ್ರೆಡಿ ಹೋಗಿ ಬ್ರೇಕ್ ಹಾಕಿದ್ರು, ಬೇಡ ಪಕ್ಕಾ ಇದೇನೋ ಎಡವಟ್ಟಾಗುತ್ತೆ ಅಂಥೇಳಿ. ಅವನು ಬರೋದಕ್ಕೂ ಸಡನ್ನಾಗಿ ಹಾಕಿದ್ದಲ್ಲ ಇದು, ಅಡ್ವಾನ್ಸ್ ಆಗಿ ಬ್ರೇಕ್ ಹಾಕಿದ್ದಾರೆ, ನಿಲ್ಲಿಸಿದ್ದಾರೆ ಅವರು ಗಾಡಿನ. ಆದರೆ ಅವನು ಏಕಾಏಕಿ ನೋಡಿ ಈ ಕಡೆ ರಿಟರ್ನ್ ಅಂದರೆ ಯೂಟರ್ನ್ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಅವ್ರ ಮೇಲೇ ಹಚ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಈಗ ಅವರು ಪಾರಾಗಿದ್ದಾರೆ. ಬಟ್ ಈ ಮಾರಪ್ಪನನ್ನು ಪೊಲೀಸರು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಇತ್ತೀಚೆಗೆ ನೋಡ್ತಾ ಇದ್ದೀವಿ ನಾವು, ಈ ಸ್ಕೂಲ್ ಬಸ್ಸು, ಈ ಸ್ಕೂಲ್ ವೆಹಿಕಲ್ಗಳನ್ನು ಓಡಿಸುವಂಥವ್ರು ಬಹುತೇಕವಾಗಿ ಎಣ್ಣೆ ಏಟಲ್ಲಿ ಇರ್ತಾರೆ ಅನ್ನೋದು ಕಂಡು ಬಂದಿತ್ತು. RTO ಅಧಿಕಾರಿಗಳು ಕೂಡ ತಪಾಸಣೆ ಮಾಡಿದರು, ಟ್ರಾಫಿಕ್ ಪೊಲೀಸರು ಕೂಡ ಅವರಿಗೆ ವಾರ್ನ್ ಮಾಡಿದರು, ಸಭೆಗಳನ್ನು ಮಾಡಿದರು. ಆದರೂ ಎಚ್ಚೆತ್ತುಕೊಳ್ತಾ ಇಲ್ಲ, ಬರೀ ನಶೆಲೇ ಇರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಕೆಲವರು ಇವನೇ ನೋಡಿ ಮಾರ್ಯಪ್ಪ, ಕೊಲೆ ಮಾಡಿರುವಂಥ ಮಾರ್ಯಪ್ಪ ಇವನು. ನಮ್ಮ ಪ್ರಕಾರ ಕೊಲೆ ಅದು ಬೇಕು ಅಂತ ಏನಾದರೂ ಅಜಾಗರೂಕತೆ ಅಂತ ಆದರೆ ಅದು ಕೊಲೆನೇ. ಇಲ್ಲಪ್ಪ ಆಕಸ್ಮಿಕವಾಗಿ ನಡೆದಿದ್ರೆ ಅದು ಇಲ್ಲ, ಓವರ್ ಸ್ಪೀಡ್ ಇದ್ದಪ್ಪ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದ್ರೆ ಓಕೆ. ನೋಡಿ ಭಾಳ ಸ್ಲೋ ಇದೆ ರೀ, ಸ್ಟಾಪ್ ಮಾಡ್ಬೋದಾಗಿತ್ತು. ಸ್ಕೂಲ್ ಬಸ್ ಅಪಘಾತಕ್ಕೆ ಇಬ್ಬರು ಮಕ್ಕಳು ಸಾವು ಪ್ರಕರಣ.
ಅಪಘಾತದಲ್ಲಿ ಮೃತಪಟ್ಟ ಬಾಲಕಿ ಹಿಂದಿದೆ ಕರುಣಾಜನಕ ಕತೆ, ಕರಳು ಕಿತ್ತು ಬರುತ್ತೆ. ನಾಗನಗೌಡ ಮತ್ತು ಈರಮ್ಮ ಮದುವೆಯಾಗಿ 10 ವರ್ಷ ಆಗಿತ್ತು. 8 ವರ್ಷಗಳ ಕಾಲ ದಂಪತಿಗೆ ಮಕ್ಕಳೇ ಆಗಿರ್ಲಿಲ್ರಿ. ಎಷ್ಟು ದೇವಸ್ಥಾನ ಸುತ್ತಿದಾರೆ ಗೊತ್ತಾ ಅವರು? ಹರಕೆ ಕಟ್ಟಿದ್ರು, ಕಂಡ ಕಂಡ ದೇವರಿಗೆ ಹರಕೆಯನ್ನು ಹೊತ್ತಿದ್ರು ಅವರು. ಕಳೆದ 2 ವರ್ಷದ ಹಿಂದೆ ದಂಪತಿಗೆ ವರ್ಷ ಹುಟ್ಟಿದ್ಲು. ಇದ್ದ ಒಬ್ಬ ಮಗಳನ್ನು ಕಳೆದುಕೊಂಡು ದಂಪತಿ ಕಣ್ಣೀರು ಹಾಕ್ತಾ ಇದ್ದಾರೆ. ಮತ್ತೆ ಅವ್ರ ಅಣ್ಣನ ಮಗಳು ಭಾನು 5 ದಿನದ ಹಿಂದೆ ಕರೆ ತಂದಿದ್ರಂತೆ. ರಜೆಗೆ ಊರಿಗೆ ಹೋಗಿದ್ದವ್ರನ್ನ ಕರೆ ತಂದಿದ್ರು. ಬೆಂಗಳೂರಿನಲ್ಲಿ ಶಾಲೆಗೆ ಹಾಕಬೇಕು ಅಂತ ಅನ್ಕೊಂಡಿದ್ರು, ಅಭ್ಯಾಸ ಆಗುತ್ತೆ ಅಂತ ಕರೆದುಕೊಂಡು ಬಂದಿದ್ರು. ರಾಯಚೂರು ಜಿಲ್ಲೆ ಹೊಂದಾಲಿಯಲ್ಲಿರುವಂತಹ ಅಣ್ಣನ ಕುಟುಂಬ, ಅಂದರೆ ಎಲ್ಲ ಉತ್ತರ ಕರ್ನಾಟಕ ಮೂಲದವರು, ಇಲ್ಲಿ ಬಂದವರು ಜೀವನವನ್ನು ಕಟ್ಕೊಂಡಿದ್ರು. ನೋಡಿ, 2 ವರ್ಷದ ಹಿಂದೆ ಅಷ್ಟೇ ಮಗುವಾಗಿತ್ತು ಅವ್ರಿಗೆ. 10 ವರ್ಷ ಮದುವೆಯಾಗಿ 8 ವರ್ಷ ಮಕ್ಕಳಾಗಿರಲಿಲ್ಲ. ಹಾಗಾಗಿ ಏನೋ ನಮ್ಮ ಪುಣ್ಯ ಅಂಥೇಳಿ ಬಹಳ ಮುದ್ದಾಗಿ ಆ ಮಗು ನೋಡ್ಕೊಳ್ತಿದ್ರು ಅವರು. ವರ್ಷನ ಅಷ್ಟು ಪ್ರೀತಿಯಿಂದ ಬೆಳೆಸಿದ್ರು ಅವರು. ಕಂಡ ಕಂಡ ದೇವರಿಗೆ ಪ್ರಾರ್ಥನೆ ಹೊರತಿದ್ರು, ಪ್ರಾರ್ಥನೆ ಮಾಡ್ತಾ ಇದ್ರು. ಎಷ್ಟೋ ಆಸ್ಪತ್ರೆಗಳನ್ನು ಸುತ್ತಾಡಿದ್ದಾರೆ, ಲಕ್ಷ ಲಕ್ಷ ಹಣ ಖರ್ಚು ಮಾಡಿದ್ದಾರೆ. ಆದರೆ ಮಗು ಆಗಿರಲಿಲ್ಲ 8 ವರ್ಷದಿಂದ. ಆದರೆ ವರ್ಷ ಹುಟ್ಟಿದ ಮೇಲೆ ಅವ್ರ ಬದುಕೇ ಬದಲಾಗ್ಬಿಡ್ತು. ಓ, ನಮ್ಮ ಮನೆಗೆ ಭಾಗ್ಯಲಕ್ಷ್ಮಿ ಬಂದ್ಲು ಅಂಥೇಳಿ ಬಹಳ ಖುಷಿಪಟ್ಟಿತ್ತು ಆ ಇಡೀ ಕುಟುಂಬ. ಆದರೆ ಈಗ ನಾಗನಗೌಡ ಏನಿದ್ದಾರೆ, ಅವ್ರ ಮಗಳು 2 ವರ್ಷದ ಮಗಳನ್ನ ಕರ್ಕೊಂಡು ತೀವ್ರವಾಗಿ ನೊಂದಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ನೋಡ್ತಾ ಇದ್ದೀವಿ, ನಿಜಕ್ಕೂ ಕರುಣಾಜನಕ ಒಂದು ಕಥೆ ಅನ್ನೋದು ಗೊತ್ತಾಗ್ತಾ ಇದೆ. ಪೋಷಕರು ಈ ದೃಶ್ಯಗಳನ್ನು ನೋಡಿನ ಕಣ್ಣೀರು ಹಾಕ್ತಾ ಇದ್ದಾರೆ. ಇದ್ದ ಒಬ್ಬ ಮಕ್ಕಳನ್ನ ಕಳ್ಕೊಂಡು ಪರಿಸ್ಥಿತಿ ಏನು ಮಾಡಬೇಕು ಅಂತ ಹೇಳಿ. ನಿಜಕ್ಕೂ ಆ ದೃಶ್ಯ ನೋಡಿದ್ರೆ ಆ ಚಾಲಕನದ್ದೇ ಅಜಾಗರೂಕತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆಯಾ ಸಂತೋಷ್? ಮತ್ತು ವಿಚಾರಣೆಯಲ್ಲಿ ಏನೆಲ್ಲ ಬಾಯ್ಬಿಡ್ತಾ ಇದ್ದಾನೆ?
ಖಂಡಿತವಾಗಿ ಪ್ರಭು, ಆ ದೃಶ್ಯಾವಳಿಗಳನ್ನು ನೋಡಿದ್ರೆ ಯಾರು ಬೇಕಾದರೂ ಸ್ಪಷ್ಟಪಡಿಸ್ಬೋದು. ಅಂದರೆ ನಿಂತಿರುವಂಥ ಬೈಕಿಗೆ ಅದನ್ನು ಬಂದು ನೋಡದೆ ಈತ ಆ ಬಸ್ಸನ್ನು ಚಾಲನೆ ಮಾಡ್ಕೊಂಡು ಬಂದಿರುವಂಥದ್ದು ನಿಜಕ್ಕೂ ದುರದೃಷ್ಟಕರ ಮತ್ತು ಹೃದಯ ವಿದ್ರಾವಕ ಘಟನೆ ಅಂತ ನಾವೇನು ಹೇಳ್ತೀವಿ. ಆ ರೀತಿ ಎರಡೂ ಮಕ್ಕಳು, ಅಂದರೆ ಅವ್ರ ಪೋಷಕ ಎರಡೂ ಮಕ್ಕಳನ್ನು ಮುಂದೆ ಕೂರಿಸ್ಕೊಂಡಿರ್ತಾರೆ. ಸೊ ಬಂದು ಡಿಕ್ಕಿ ಹೊಡೆದಂಥ ಸಂದರ್ಭದಲ್ಲಿ ಆತ ಡಿಕ್ಕಿ ಹೊಡೆದ ಮೇಲೂ ಕೂಡ ಆತನಿಗೆ ಆ ಅಬ್ಸರ್ವೇಷನ್ ಇರಲ್ಲ, ಸೆನ್ಸ್ ಇರಲ್ಲ. ಅಷ್ಟು ನಿರ್ಲಕ್ಷ್ಯದಿಂದ ಆ ಸ್ಕೂಲ್ ಬಸ್ಸನ್ನು ಚಾಲನೆಯನ್ನು ಮಾಡ್ಕೊಂಡ್ಬಂದಿರುವಂಥದ್ದು ಆತ. ಆ ಮಕ್ಕಳು ಎರಡು ಏನು ಯಾವಾಗ ಡಿಕ್ಕಿ ಆಗುತ್ತೋ ದುರದೃಷ್ಟವರುತ್ತೆ ರೈಟ್ ಸೈಡ್ಗೆ ಮಕ್ಕಳು ಬೀಳ್ತವೆ. ಅದೇ ಲೆಫ್ಟ್ ಸೈಡಿಗೆ ಬಿದ್ದಿದ್ರೆ ಮಕ್ಕಳು ಉಳಿತಿದ್ವೋ ಏನೋ ಗೊತ್ತಿಲ್ಲ. ಆದರೆ ರೈಟ್ ಸೈಡ್ಗೆ ಬೀಳೋದ್ರಿಂದ ಬಸ್ಸಿನ ಶಾಲಾ ಬಸ್ಸಿನ ಚಕ್ರ ಏನಿದೆ ಆ ಮಕ್ಕಳ ಮೇಲೆ ಹರಿದಿರುವಂಥದ್ದು. 2 ವರ್ಷದ ಮತ್ತು 4 ವರ್ಷದ ಮಕ್ಕಳು ಬಲಿಯಾಗಿರುವಂಥದ್ದು. ಅದರಲ್ಲೂ ನಾಗನಗೌಡ ಮತ್ತು ಈರಮ್ಮಗೆ ಕಳೆದ 10 ವರ್ಷಗಳಿಂದ ಹಿಂದೆ ಮದುವೆ ಆಗಿತ್ತು, ಮಕ್ಕಳಿರಲಿಲ್ಲ. ಕೆಲವು ವರ್ಷಗಳ ಬಳಿಕ ಅವ್ರಿಗೆ ಮಕ್ಕಳಾಗಿತ್ತು. ಈ ಮಧ್ಯೆ ಅವರ ಅಣ್ಣನ ಮಗಳನ್ನು ಕೂಡ ಬೆಂಗಳೂರಿನಲ್ಲಿ ಇಲ್ಲೇ ಓದಿಸ್ಬೇಕು, ಇಲ್ಲೇ ಶಾಲೆಗೆ ಸೇರಿಸ್ಕೊಳ್ಳೋದು ಅಂತ ಯೋಚನೆ ಮಾಡಿ ಅದನ್ನು ಕೂಡ ಇಲ್ಲಿಗೆ ಅಭ್ಯಾಸ ಆಗಲಿ ಅಂತ ಕರ್ಕೊಂಬಂದಿರ್ತಾರೆ. ಕಳೆದ 5-6 ದಿನಗಳ ಹಿಂದೆ ಅಷ್ಟೇ ಅವರು ಬೆಂಗಳೂರಿಗೆ ಕರ್ಕೊಂಬಂದಿದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಸೊ ಏನಿವತ್ತು ಬೆಳಗ್ಗೆ ಅವರು ಹಾಲನ್ನು ತಗೊಂಡ್ಬರಕ್ಕೆ ಅಂತೇಳಿ ಕೆಳಗೆ ಇಳಿದು ಬರ್ತಾರೆ. ಆ ಸಂದರ್ಭದಲ್ಲಿ ಎರಡೂ ಮಕ್ಕಳು ಕೂಡ ಬಂದಿರ್ತವೆ. ಈ ಸಂದರ್ಭದಲ್ಲಿ ಆತ ಬಸ್ ಬರೋದನ್ನ ಗಮನಿಸಿ ನಿಲ್ಲಿಸಿದ್ರು ಕೂಡ ಬಸ್ ಚಾಲಕ ಇದನ್ನು ಗಮನಿಸೋದಿಲ್ಲ, ನಿರ್ಲಕ್ಷ್ಯವನ್ನು ಮಾಡಿ ಬಂದು ಗುದ್ದಿರುವಂಥದ್ದು. ಬಸ್ ಚಾಲಕ ಏನು ಮಾರಪ್ಪ ಏನಿದ್ದಾನೆ ಆತನ ಈಗಾಗಲೇ ಅಲ್ಲಿಂದ ತಪ್ಪಿಸ್ಕೊಂಡು ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಪಡುವಂಥ ಸಂದರ್ಭದಲ್ಲಿ ಸ್ಥಳೀಯರು ಆತನ ಹಿಡಿದು ಪೊಲೀಸರಿಗೆ ಒಪ್ಪಿಸಿರುವಂಥದ್ದು. ಹೆಣ್ಣೂರು ಸಂಚಾರ ಪೊಲೀಸ್ ಠಾಣೆಯಲ್ಲಿ ಘಟನೆಗೆ ಸಂಬಂಧಪಟ್ಟಾಗ ಈಗಾಗಲೇ ಪ್ರಕರಣವನ್ನು ದಾಖಲು ಮಾಡಿಕೊಂಡಿರುವಂಥದ್ದು. ಪ್ರಕರಣ ದಾಖಲು ಮಾಡಿ ಮಾರಪ್ಪನ ಬಂಧನವನ್ನು ಮಾಡಲಾಗಿದೆ ಮತ್ತು ಆತನಿಗೆ ವಿಚಾರಣೆ ನಡೆಸ್ತಾ ಇರುವಂಥದ್ದು ಮತ್ತು ಮೆಡಿಕಲ್ ಅನ್ನು ಮಾಡಿಸ್ತಾರೆ. ಯಾಕಂತ ಹೇಳಿದ್ರೆ ಕುಡಿದು ಏನಾದರೂ ಈತ ಬಸ್ಸನ್ನು ಚಾಲನೆ ಮಾಡಿರ್ಬೋದು ಅನ್ನೋ ಬಗ್ಗೆನೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಅದಷ್ಟಲ್ಲದೆ ಇಡೀ ಘಟನೆಯಿಂದಾಗಿ ಇಡೀ ಅವರ ಎರಡೂ ಕುಟುಂಬಗಳು ಕೂಡ ಶಾಕ್ ಆಗಿರುವಂಥದ್ದು. ಅಣ್ಣನ ಕುಟುಂಬ ಇರ್ಬೋದು, ಅವರ ಕುಟುಂಬಕ್ಕಿರ್ಬೋದು, ಯಾರೇ ಕೂಡ ಅದನ್ನು ನೋಡಿದ್ರೆ ನಿಜಕ್ಕೂ ಕರುಳು ಕಿತ್ತು ಬರೋ ರೀತಿಯಲ್ಲಿ ಇರುವಂಥದ್ದು. ಅಂದರೆ ಆತ ಬೈಕ್ನ ತೆಗೆದುಕೊಂಡೋಗಿ ನಿಲ್ಲಿಸಿ ಆತ ಅದನ್ನು ಗಮನಿಸ್ತದೆ ಬಸ್ ಚಾಲಕ ಬಂದು ಗುದ್ದಿ 2 ಮಕ್ಕಳ ಪ್ರಾಣವನ್ನು ಬಲಿ ತೆಗೆದುಕೊಂಡಿರುವಂಥದ್ದು ನಿಜಕ್ಕೂ ಕೂಡ ಇದು ದುರಂತ ಅಂತಲೇ ಹೇಳಬೇಕಾಗುತ್ತೆ. ಪ್ರಭು.
Thank you Santosh ತಮ್ಮೆಲ್ಲ ಮಾಹಿತಿಗೆ.